ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾ ಇದ್ದೀವಿ. ಸ್ನೇಹಿತರೆ, ಪ್ರಕೃತಿಯಲ್ಲಿ ಸಿಕ್ಕುವಂತಹ ವಸ್ತುಗಳಿಂದ, ಪ್ರಕೃತಿ ಸಿಕ್ಕಲ್ಲಿ ಪ್ರಕೃತಿಯಲ್ಲಿ ಸಿಗುವಂತಹ ಹಣ್ಣುಗಳಿಂದ ಅನೇಕ ರೀತಿಯ ಕಾಯಿಲೆ ನಾವು ವಾಸಿ ಮಾಡ್ಕೋಬೋದು. ಅದು ಬಿಟ್ಟು ನಾವು ರಾಸಾಯನಿಕ ಮೊರೆಹೋಗಿ ರಾಸಾಯನಿಕ ಸೇವನೆ ಮಾಡಿ ಅನೇಕ ರೀತಿಯ ಕಾಯಿಲೆಗಳು ತರಿಸ್ಕೋಬಾರ್ದು. ಸ್ನೇಹಿತರೆ, ಇದು ಕಾಕಂಬಿಕ ಅಂತಾರೆ, ಕಾಸಿಕ ಅಂತಾರೆ. ಆಯಾ ಪ್ರಾಂತ್ಯಗಳಲ್ಲಿ ಏನಂತ ಕರೀತಾರೋ ನಾ ಅವರು ಇದು ಮಾಡ್ಕೋಬೋದು. ಈ ಒಂದು ಕಾಯಿ ಸೇವನೆ ಮಾಡೋದ್ರಿಂದ ವಿಟಮಿನ್ ಎ ಜಾಸ್ತಿ ಇರ್ತದೆ. ಇದು ಅಷ್ಟು ಬಹಳ ಒಳ್ಳೆಯದು ನಮಗೆ. ಈ ಸೊಪ್ಪನ್ನು ಪಲ್ಯ ಭಾಗ ಸೇವನೆ ಮಾಡೋದ್ರಿಂದ ಹೆಣ್ಣು ಮಕ್ಕಳು ಹೆರಿಗೆ ಆದ ಮೇಲೆ ಆ ಗಾಯವನ್ನು ವಾಸಿ ಮಾಡಲಿಕ್ಕೆ ಇದು ಬೇಗ ಹೀಲ್ ಮಾಡಿ ಬೇಗ ಇದು ಒಳ್ಳೆಯ ಔಷಧಿ ಆಗ್ತದೆ. ಬಹಳ ರುಚಿಕರವಾಗಿದೆ ಈ ಹಣ್ಣು. ನೋಡಿ ಎಷ್ಟು ಬಿಟ್ಟಿದೆ ನೋಡಿ. ಇದು ಎಷ್ಟೋ ಎಷ್ಟೋ ಕಾಯಿಲೆಗಳಿಗೆ ದಿವ್ಯ ಔಷಧಿ ಸ್ನೇಹಿತರೆ ಇದು. ಆದರೆ ನಾವೇನು ಮಾಡ್ತಾಯಿದ್ದೀವಿ, ಈ ಒಂದು ಹಳ್ಳಿಗಳಲ್ಲಿ ಸಿಕ್ಕುವಂತಹ, ಕಾಡಲ್ಲಿ ಸಿಕ್ಕುವಂತಹ ಹಣ್ಣು ಹಂಪಲನ್ನು ಬಿಟ್ಟು ಬಾಟಲಲ್ಲಿ, ಪಾಕೆಟಲ್ಲಿ ಸಿಕ್ಕುವಂತಹ ರೆಡಿಮೇಡನ್ನು ಹೋಗ್ತಾಯಿದ್ದೀವಿ. ಆ ರೆಡಿಮೇಡಿಂದ ನಮ್ಗೆ ಅನೇಕ ಕಾಯಿಲೆಗಳು ಬರ್ತವೆ ವಾಪಸ್ಸು ಅಂತ ಗೊತ್ತಿದ್ದರೂ ಸಹ ನಾವು ಸೇವನೆ ಮಾಡ್ತೀವಿ. ಇದು ತಪ್ಪಲ್ವ ಸ್ನೇಹಿತರೆ? ನೋಡಿ ಎಷ್ಟು ಪ್ರಕೃತಿ ಎಷ್ಟು ಈಸಿಯಾಗಿ ಕೊಡ್ತದೆ ನೋಡಿ ನಮಗೆ. ಆದರೆ ನಾವು ಅದನ್ನು ಸೇವನೆ ಮಾಡಲ್ಲ. ಇದರಲ್ಲಿ ಎಲ್ಲ ರೀತಿಯ ವಿಟಮಿನ್ಸ್ ಇದೆ. ಹೌದು, ನಮಗೆ ಹೇರಳ ಸಿಗುವಂತಹ ಒಂದು ಸೋರ್ಸು. ಇದನ್ನು ಬಿಟ್ಟು ನಾವು ಏನೇನೋ ಸೇವನೆ ಮಾಡ್ತೀವಿ. ಆಗ ನನಗೆ ಅದು ಬಂತು, ಇದು ಬಂತು, ಆ ಡಾಕ್ಟ್ರ್ ವಾಸಿ ಮಾಡಲಿಲ್ಲ, ಈ ಡಾಕ್ಟ್ರ್ ವಾಸಿ ಮಾಡಲಿಲ್ಲ ಅಂತ ಎಲ್ಲರನ್ನೂ ಬ್ಲೇಮ್ ಮಾಡ್ತೀವಿ. ನೋಡಿ, ಸಿಗುತ್ತೆ ಲಭ್ಯ. ಒಂದು ಬೀಜ ಹಾಕ್ಕೊಂಡ್ರೆ ಸಾಕು ಒಂದು ಪಾಟಲ್ಲಿ, ಅದು ಎಷ್ಟು ಬೇಕಾದ್ರೂ ಕೊಡ್ತದೆ ನಮಗೆ.
ಪಾಟಲ್ಲಿ ಬೆಳೆಸ್ಕೋಬೇಕು. ಪಾಟಲ್ಲಿ ಬೆಳೆಸ್ಕೊಂಡು ಸೇವನೆ ಮಾಡ್ತಾ ಬಂದರೆ ನಾನಾ ರೀತಿಯ ಕಾಯಿಲೆಗಳಿಗೆ ಇದು ದಿವ್ಯ ಔಷಧ ಆಗುತ್ತೆ. ಸೊಪ್ಪು ಅಷ್ಟೇ, ನಮ್ಮ ಹೊಟ್ಟೆಯಲ್ಲಿ ಏನಾದ್ರು ತೊಂದರೆ ಇದ್ದರೆ ಈ ಸೊಪ್ಪನ್ನು ಪಲ್ಯವಾಗಿ ಸೇವನೆ ಮಾಡ್ತಾ ಬಂದರೆ ಆ ಒಂದು ಗಾಯ ಬೇಗ ಹೀಲಾಗುತ್ತದೆ. ಅಷ್ಟು ಶಕ್ತಿ ಇದರಲ್ಲಿದೆ ಸ್ನೇಹಿತರೆ. ಅದನ್ನು ಬಿಟ್ಟು ನಾವು ಎಲ್ಲೆಲ್ಲೋ ಹೋಗಿ ಏನೇನೋ ಮಾಡಿಕೊಂಡು ಕಾಯಿಲೆಗಳು ವಾಸಿ ಆಗಿಲ್ಲ ಅಂದ್ಬಿಟ್ಟು ಎಲ್ಲರನ್ನೂ ಬ್ಲೇಮ್ ಮಾಡ್ತೀವಿ ನಾವು. ಇಂತಹ ಇದರಲ್ಲಿ ಇನ್ನೊಂದಿದೆ ರೆಡ್ಡು, ಅದು ಇನ್ನೂ ರುಚಿ, ಅದು ಬಹಳ ರುಚಿ ಇರ್ತದೆ, ಸಿಹಿ ಇರ್ತದೆ, ಸ್ವಲ್ಪ ಹುಳಿ ಹೊಡಿತದೆ ಅದು. ಆದರೂ ತಿನ್ನೋಕ್ಕೆ ಯೋಗ್ಯವಾಗಿರ್ತದೆ. ಅದರಿಂದ ಇಂತಹ ಹಣ್ಣುಗಳು ಎಲ್ಲಾದರೂ ಸಿಕ್ಕಿದಾಗ ದಯವಿಟ್ಟು ಸೇವನೆ ಮಾಡಿ ಎಂದು ಏನು ಅನೇಕ ಅನೇಕ ಕಾಯಿಲೆಗಳಿಗೆ ಇದು ದಿವ್ಯ ಔಷಧ ಆಗುತ್ತೆ ಸ್ನೇಹಿತರೆ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ಲರೂ ಮುಟ್ಟಿ. ನಮಸ್ಕಾರ ಸ್ನೇಹಿತರೆ.